Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಇವರ ವತಿಯಿಂದ ಬಿಡುಗಡೆಯಾದಂಥ 2024-25ರ ಸಾಲಿನ SSLC ಮಾದರಿ ಪ್ರಶ್ನೆ ಪತ್ರಿಕೆ 3ರ ಒಂದು ಕೀ ಉತ್ತರಗಳನ್ನು ನಾವು ಈ ಒಂದು ವಿಡಿಯೋ ವಿಭಾಗದಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳೇ, ಇದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿದ್ದು. ಈಗಾಗಲೇ ನಾವು ಬೋರ್ಡ್ನಿಂದ ಬಿಡುಗಡೆಯಾಗಿರುವಂಥ ಎರಡು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ವಲ್ಲ, ಈಗ ಮತ್ತೆ ಎರಡು ಹೊಸ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅದು 3 ಮತ್ತು 4. ಈಗ ಈ ಒಂದು ವಿಡಿಯೋದಲ್ಲಿ ನಾವು ಮೂರನೇ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಓಕೆ ವಿದ್ಯಾರ್ಥಿಗಳಾಗಾದರೆ ಬನ್ನಿ ಒಂದೊಂದಾಗಿ ನೋಡೋಣ, ಇದನ್ನು ಬಿಡಿಸ್ತಾ ಹೋಗೋಣ. ಈಗ ಮೊದಲಿಗೆ ನೋಡಿದ್ರೆ ನೀವು ಅಬ್ಜೆಕ್ಟಿವ್ ಕ್ವಶನ್ಗಳಿರ್ತವೆ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀವಿ ನಾವು. ಇದರಲ್ಲಿ ನೋಡಿದ್ರೆ ಒಂದನೇದು ಏನು ಕ್ವಶನ್ ಇದೆ ನೋಡಿ, 90ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವು ಅಂತ ಕೇಳಿದ್ದಾನೆ. 90ಕ್ಕೆ ನೀವೇನು ಮಾಡಬೇಕು, ಅಪವರ್ತನ ಮಾಡಿರಿ. ಅಪವರ್ತನ ಮಾಡಿದ್ರೆ ನಿಮಗೆ ಗೊತ್ತಾಗ್ತದೆ ಯಾವುದಂತೇಳಿ. 2 4 8 ಆಗ್ತದೆ, 2 5 10. ಇಲ್ಲಿ ತೆಗೆದುಕೊಂಡ್ರೆ ನಿಮಗೆ 3ರಿಂದ ಡಿವೈಡ್ ಮಾಡಿರಿ. ಇದು 3 1 3 ತೆಗೆದುಕೊಂಡ್ರೆ 1 ಉಳಿತದೆ, 3 5 15. ಮತ್ತು 3ರಿಂದ ಮಾಡಿದ್ರೆ 3 5 15 ಆಗ್ತದೆ, 5 1 5. ಓಕೆ, ಈ ರೀತಿ ಅಪವರ್ತನ ಮಾಡಿದ್ರೆ 2 ಇಂಟು 3 ಇಂಟು 3 ಇಂಟು 5 ಬರ್ತದೆ ನೋಡಿ. ಹೌದು, 90ರ ಅಪವರ್ತನಗಳು 2 ಇಂಟು 3 ಇಂಟು 3 ಇಂಟು 5 ಇಲ್ಲಿದೆ. ಸಿ, ಆಪ್ಷನ್ ಸಿ ನಮಗೆ ಸರಿ ಉತ್ತರ ವಿದ್ಯಾರ್ಥಿಗಳು. ಓಕೆ, ನೆಕ್ಸ್ಟ್ ಎರಡನೇ ಕ್ವಶನ್ ನೀವು ನೋಡಿದ್ರೆ a1x plus b1y plus c1 equal to 0 ಮತ್ತು a2x plus b2y plus c2 equal to 0 ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಪ್ರತಿನಿಧಿಸುವ ರೇಖೆಗಳು ಸಮಾಂತರ ರೇಖೆಗಳಾಗಿವೆ. ಆಗ ಅಂದರೆ ಇದು ಅನುಪಾತವನ್ನು ಹೋಲಿಸ್ಬೇಕು ನೀವು. a1 by a2, b1 by b2, c1 by c2 ಏನಾಗಿರಬೇಕು, ರೇಖೆಗಳು ಏನಾಗಿರ್ಬೇಕು, ಸಮಾಂತರ ರೇಖೆಗಳಾಗ ನೋಡಿ. ರೇಖೆಗಳು ಸಮಾಂತರ ಆಗಿದ್ದರೆ ಏನಾಗಿರ್ತದೆ, a1 by a2 is equal to b1 by b2 is not equal to c1 by c2 ಆಗಿರ್ಬೇಕು ಅಲ್ವಾ. ಇದು ಆಪ್ಷನ್ ಬಿ ನಮಗೆ ಸರಿ ಉತ್ತರ ವಿದ್ಯಾರ್ಥಿಗಳು. ಇದನ್ನು ನೀವು ಗೊತ್ತಿರಬೇಕು ನೋಡು, ಕರೆಕ್ಟಾಗಿ ಅನುಪಾತವನ್ನು ಬಾಯಟ್ ಮಾಡ್ಕೊಂಡಿದ್ದರೆ ಇದು ನೆನಪಾಗ್ತದೆ. ನೆಕ್ಸ್ಟ್ ಮೂರನೇ ಕ್ವಶನ್, ಪಿ ಆಫ್ ಎಕ್ಸ್ ಎಂಬ ವರ್ಗ ಬಹುಪದೋಕ್ತಿ ನಕ್ಷೆಯು -3, 0, -1, -5, 6, 0, -6 ಹಾಗೂ 2, 0 ನಿರ್ದೇಶಾಂಕ ಬಿಂದುಗಳ ಮೂಲಕ ಹಾದು ಹೋದರೆ ಈ ವರ್ಗ ಬಹುಪದೋಕ್ತಿ ಶೂನ್ಯತೆಗಳು ಅಂತ ಕೇಳಿದ್ದಾನೆ. ಸ್ವಲ್ಪ ಡಿಫ್ರೆನ್ಸ್ ಆಗಿರುವಂಥ ಕ್ವಶನ್ ಇದೆ ವಿದ್ಯಾರ್ಥಿಗಳಿದು. ಇದು ಅರ್ಥ ಮಾಡ್ಕೋಬೇಕಾದ್ರೆ ಏನು ಮಾಡ್ಬೇಕು ಹೇಳಿ, ಒಂದು ವರ್ಗ ಬಹುಪದೋಕ್ತಿ ಅಂತ ಹೇಳಿದ್ದಾರೆ. ವರ್ಗ ಬಹುಪದೋಕ್ತಿ ಅಂದರೆ ಏನು, ಎಕ್ಸ್ ಅಕ್ಷ ಏನಾಗಿರ್ಬೇಕು ಇಲ್ಲಿ ಶೂನ್ಯತೆ ಕಂಡುಹಿಡಿ ಅಂದರೆ ಬಹುಪದೋಕ್ತಿ ಏನಾಗಿರಬೇಕು, ಎಕ್ಸ್ ಅಕ್ಷವನ್ನು ಛೇದಿಸ್ತಿರ್ಬೇಕಲ್ವ. ಎಕ್ಸ್ ಅಕ್ಷ ಏನು ಛೇದಿಸ್ತದೆ ನೋಡು, ಅದು ಏನಾಗಿರ್ತದೆ, ಅದು ಶೂನ್ಯತೆಗಳಾಗಿರ್ತವೆ. ಆ ಬಹುಪದೋಕ್ತಿಯ ಒಂದು ಶೂನ್ಯತೆಗಳಾಗಿರ್ತವೆ. ಈಗ ಎಕ್ಸ್ ಅಕ್ಷ ನಮಗೆ ಬೆಲೆ ಇದ್ದರೆ ಇಲ್ಲಿ ವಾಯ್ ಅಕ್ಷ ಏನಾಗಿರಬೇಕು, ಶೂನ್ಯ. ವಾಯ್ ಅಕ್ಷದ ಬೆಲೆ ಏನಾಗಿರಬೇಕು, 0 ಇರಬೇಕು. ಹಾಗಾದರೆ ಇದು ಎಕ್ಸು, ಇದು ವಾಯ್ ಅಂತ ತೆಗೆದುಕೊಳ್ಳೋಣ. ಇದು ಎಕ್ಸು ವಾಯ್ ಆದರೆ ಎಕ್ಸು ವಾಯ್ ಎಕ್ಸ್ ಅಕ್ಷದ ಮೇಲೆ ಮಾತ್ರ ಇದ್ದರೆ ಅದರ ಶೂನ್ಯತೆ ಇರ್ತದೆ ವಿದ್ಯಾರ್ಥಿಗಳು. ಇದು ಎಕ್ಸು ವಾಯ್ ತೆಗೆದುಕೊಂಡ್ರೆ ಎಕ್ಸ್ ಅಕ್ಷ ಬೆಲೆ ಇರ್ತದೆ, ವಾಯ್ ಅಕ್ಷ ಏನಾಗಿರಬೇಕು, 0 ಇರಬೇಕು. ವಾಯ್ ಅಕ್ಷದ ಬೆಲೆ 0 ಆಗಿದ್ದಾಗ ಮಾತ್ರ ಅದು ಎಕ್ಸ್ ಅಕ್ಷದ ಮೇಲೆ ಆ ಬಿಂದು ಇರ್ತದೆ. ಹಾಗಾಗಿ ಎಕ್ಸ್ ಅಕ್ಷ ವಾಯ್ ಅಕ್ಷ 0 ಆಗಿರುವಂಥ ಬೆಲೆ ಯಾವುದಾದ್ರು ನೋಡಿರಿ, ಇಲ್ಲೊಂದಿದೆ ವಾಯ್ ಅಕ್ಷದ 0. ಹಾಗೆ ನೆಕ್ಸ್ಟ್ ನೋಡಿದ್ರೆ ಇಲ್ಲೊಂದಿದೆ ನೋಡಿ, ಅಂದರೆ ಯಾವುದು -3, 2 ಇದೆ ನೋಡಿ. -3, 2 ಏನಾಗಿರ್ತದೆ, ಈ ಒಂದು ಬಹುಪದೋಕ್ತಿಯ ಶೂನ್ಯತೆ ಆಗಿರ್ತದೆ. ಅಂದರೆ ಯಾವುದು ಆಪ್ಷನ್ ಡಿ ತೆಗೆದುಕೊಂಡ್ರೆ ನೀವು ಆಪ್ಷನ್ ಡಿ -3, 2.
ಅಲ್ವಾ? ಆಪ್ಷನ್ ಡಿ ನಮಗೆ ಸರಿ ಉತ್ತರ ವಿದ್ಯಾರ್ಥಿಗಳು. ಅಂದರೆ ಈ ರೀತಿ ನೀವು ವರ್ಗ ಬಹುಪದದ ಶೂನ್ಯತೆಗಳನ್ನು ಕಂಡುಹಿಡಿಬೇಕಾಗ್ತದೆ ಇದು. ನೆಕ್ಸ್ಟ್ ನೋಡಿದ್ರೆ ಫೋರ್ತ್ ಕ್ವಶನ್, ಒಂದು ಸಮಾಂತರ ಶ್ರೇಣಿಯಲ್ಲಿ n equal to 2n minus 1 ಆದಾಗ ಸಾಮಾನ್ಯ ವ್ಯತ್ಯಾಸ ಅಂತ ಕೇಳಿದೆ ನೋಡಿ. ಸಾಮಾನ್ಯ ವ್ಯತ್ಯಾಸನ ಹೇಗೆ ಮಾಡ್ತೀರಿ ನೀವು? D equal to a2 minus a1 ಮಾಡ್ಬೇಕು ತಾನೆ. ಈ ರೀತಿ ಮಾಡಿದಾಗ ನಮ್ಗೆ ಸಾಮಾನ್ಯ ವ್ಯತ್ಯಾಸ ಬರ್ತದೆ. ಆದರೆ ಇಲ್ಲಿ ನಮಗೆ ಒಂದನೇ ಮತ್ತು ಎರಡನೇ ಪದ ಕಂಡುಹಿಡಿಬೇಕಾಗ್ತದೆ. 2n minus 1ರಲ್ಲಿ 1 ಮತ್ತು 2ನ್ನು ಹಾಕಿ ನೀವೇನು ಮಾಡಿರಿ, ಪದವನ್ನು ಕಂಡುಹಿಡಿದ್ರೆ ನೋಡಿ ಏನಾಗ್ತದೆ, ಡಿ ಕಂಡುಹಿಡಿಬೋದಲ್ವ. ಒಂದನೇ ಪದ ಕಂಡುಹಿಡ್ರಿ. ಎ ಒನ್ ಅಂದರೆ ಎಷ್ಟು ಆಗ್ತಾರೆ? ಟು ಇಂಟು ಎನ್ ಇದ್ದಲ್ಲಿ ಒಂದು ಬರ್ಕೋರಿ, ಮೈನಸ್ ಒಂದು ಆದರೆ ಎರಡು ಒಂದಲೇ ಎರಡು, ಮೈನಸ್ ಒಂದು ಆದರೆ ಎಷ್ಟು ಬರ್ತದೆ? ಎರಡು ಒಂದು ಬರ್ತಲ್ವ. ಎರಡರಲ್ಲಿ ಒಂದನ್ನು ಕಳೆದ್ರೆ ಒಂದಾಯಿತು. ಓಕೆ, ಎ ಟು ಕಂಡುಹಿಡೋಣ. ಎ ಟು ಅಂದಾಗ ಮತ್ತೆ ಟು ಇಂಟು ಎನ್ ಇದ್ದಲ್ಲಿ ಟು ಬರೀರಿ, ಮೈನಸ್ ಒಂದು, ಎರಡು ಎರಡು ನಾಲ್ಕು, ಮೈನಸ್ ಒಂದು ಅಂದರೆ ಎಷ್ಟಾಯಿತು? ಮೂರು ಆಯಿತು. ಅಂದರೆ a2 minus a1 ಮಾಡಿರಿ. ತ್ರೀ ಮೈನಸ್ ಒನ್ ಮಾಡಿದ್ರೆ ಡಿ ಈಕ್ವಲ್ ಟು ಎಷ್ಟು ಬರ್ತದೆ ನೋಡಿ ವಿದ್ಯಾರ್ಥಿ? ಟೂ ಬರ್ತದೆ. ತ್ರೀದಲ್ಲಿ ಒಂದು ಕಳಿತೀರಲ್ವ, a2 minus a1 ಅಂದರೆ ಟೂ ಬರಬೇಕು. ಯಾವುದು? ಆಪ್ಷನ್ ಎ ಟೂ ನಮಗೆ ಸಾಮಾನ್ಯ ವ್ಯತ್ಯಾಸ ಟೂ ಆಗ್ತದೆ. ಓಕೆ, ಈ ರೀತಿ ಬಿಡಿಸಿ ಕಂಡುಹಿಡಿಬೋದು. ಇಲ್ಲಾಂದರೆ ನೀವೇನು ಮಾಡ್ಬೇಕು, ನೇರವಾಗಿ ಇದಕ್ಕೆ ಆನ್ಸರ್ ಬರಬೇಕಾದ್ರೆ ಎನ್ನಿನ ಜೊತೆ ಯಾವ ಸಂಖ್ಯೆ ಇರ್ತದೆ ನೋಡಿ, ಅದೇ ಸಾಮಾನ್ಯ ವ್ಯತ್ಯಾಸ ಆಗಿರ್ತದೆ. ಎನ್ ಪಕ್ಕದಲ್ಲಿ ಸಹಗುಣಕ ಯಾವುದಿದೆ? ಎರಡು ಇದೆಯಲ್ಲ, ಹಾಗಾಗಿ ಏನಾಗಿರ್ತದೆ? ಎರಡೇ ಆ ಸಾಮಾನ್ಯ ವ್ಯತ್ಯಾಸ ಆಗಿರ್ತದೆ ಈ ರೀತಿ ಪ್ರಶ್ನೆ ಕೊಟ್ಟಾಗ. ಓಕೆ, ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಈ ರೀತಿ ಬಿಡಿಸಿ ಇದನ್ನು ಕಂಡುಹಿಡಿಬೇಕು. ನೆಕ್ಸ್ಟ್ ಫಿಫ್ತ್ ಕ್ವಶನ್ ನೋಡಿದ್ರೆ -4, 2 ಮತ್ತು -2, 6 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದು ನಿರ್ದೇಶಾಂಕಗಳು. ಓಕೆ, ಮಧ್ಯ ಬಿಂದು ನಿರ್ದೇಶಾಂಕಗಳಂದರೆ ಯಾವ ಸೂತ್ರ ಬಳಸ್ತೀರಿ ನೀವು? x1 plus x2 by 2 ಮಾಡ್ತೀರಲ್ವ, y1 plus y2 by 2 ಮಾಡಿರಿ. ಈ ರೀತಿ ಮಾಡಿದ್ರೆ ನಿಮಗೆ ಮಧ್ಯಬಿಂದು ಗೊತ್ತಾಗ್ತದೆ. ಮಧ್ಯಬಿಂದು ಅಂದರೆ ಯಾವುದು? ಇದು ಎಕ್ಸು, ಇದು ವೈ, ಇದು ಎಕ್ಸು ಮತ್ತು ಇದು ವೈ ತೆಗಿತಾರೆ. x1 y1, ಇದು x1, ಇದು x2 ಅಂತ ತಿಳ್ಕೊಳ್ತಾರೆ. ಓಕೆ, ಇದು y1 y2. x1 x2 ಅಂದರೆ -4, x2 ಅಂದಾಗ ಎಷ್ಟು ನೋಡಿರಿ, -2 ಇದೆ, -2 ಬೈ 2 ಮಾಡಿರಿ. y1 ಅಂದರೆ 2 ಪ್ಲಸ್ 6 ಮಾಡಿರಿ, 2 ಪ್ಲಸ್ 6 ಬೈ 2 ಮಾಡೋಣ. ಓಕೆ, -2 ಇದೆ, -4 -2 ಕೂಡಿಸಿದ್ರೆ -6 ಬೈ 2 ಆಗ್ತದೆ. ಇದು 2 ಪ್ಲಸ್ 6 ಮಾಡಿರಿ 8 ಬೈ 2 ಆಗ್ತದೆ. ಇವನ್ನು ಡಿವೈಡ್ ಮಾಡಿದ್ರೆ ಏನಾಗ್ತದೆ ನೋಡಿರಿ, ಎರಡು ಒಂದಲೇ ಎರಡು ಮೂರಲೆ ಆರು, ಎರಡು ಒಂದಲೇ ಎರಡು ನಾಲ್ಕಲೆ ಎಂಟು, ಅಂದರೆ -3, 4 ಬರ್ಬೇಕು. ಮಧ್ಯಬಿಂದು ನಿರ್ದೇಶಾಂಕಗಳು -3, 4 ಎಲ್ಲಿದೆ? ಆಪ್ಷನ್ ಬಿ ಇದಲ್ಲಿದೆ ನೋಡಿ. ಆಪ್ಷನ್ ಬಿ ನಮಗೆ ಸರಿ ಉತ್ತರ ಆಗ್ತದೆ ವಿದ್ಯಾರ್ಥಿ, -3, 4. ಓಕೆ, ನೆಕ್ಸ್ಟ್ ಸಿಕ್ಸ್ತ್ ಕ್ವಶನ್ ನೋಡಿ, ಟ್ಯಾನ್ ತೀಟಾ is to 1 ಆದರೆ ಸೀಕೆಂಟ್ ತೀಟನ ಬೆಲೆ ಅಂತ ಕೇಳಿದ್ದಾರೆ. ಓಕೆ, ಇದು ಪೈಥಾಗೋರಸ್ ನಿಯಮದ ಪ್ರಕಾರ ನೀವು ತ್ರಿಭುಜವನ್ನು ಹಾಕ್ಕೊಂಡು ಇದನ್ನು ಬಿಡಿಸಿದ್ರೆ ಗೊತ್ತಾಗ್ತದೆ. ಎ ಬಿ ಸಿ ಅಂತ ನಿಯಮದ ಪ್ರಕಾರ ಬಿಡಿಸ್ತಿರ್ತಾನೆ. AC square equal to AB square plus B. ಇದು ಟ್ಯಾನ್ ತೀಟಾ ಅಂದಾಗ ಏನು ಮಾಡ್ತದೆ? ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಅಂದರೆ ಇದು ಈ ಬಾಹುವಿನ ಬೆಲೆ ಒಂದಿರ್ತದೆ, ಇದನ್ನು ಒಂದಿರ್ತದೆ. ಹಾಗಾದ್ರೆ ಇದ್ರದ್ದು ಏನಿರ್ತದೆ ನೋಡಿ, √2 ಆಗ್ತದೆ. ನೀವು ಪೈಥಾಗೋರಸ್ ನಿಯಮ ಯೂಸ್ ಮಾಡಿಕೊಂಡು AC square equal to AB square plus BC square ಅಂತ ಬೆಲೆ ತೆಗೆದುಕೊಂಡ್ರೆ ನಮಗೇನಾಗ್ತದೆ? ಎ ಸಿ ಉದ್ದ ಏನಾಗಿರ್ತದೆ ನೋಡಿರಿ, √2 ಬರ್ತದೆ. ಯಾಕಂದರೆ ಎ ಬಿ ಅಳತೆ ಎಷ್ಟದ? ಒಂದು ಅದ, ಪ್ಲಸ್ ಬಿ ಸಿ ಅಳತೆನ ಒಂದು ಅದ, ಎರಡು ಕೂಡಿಸಿದ್ರೆ ಟೂ ಆಗ್ತದೆ. ಎ ಸಿ ಅಳತೆ AC square equal to 2 ಆದರೆ ಎ ಸಿ ಈಕ್ವಲ್ ಟು ಎಷ್ಟು ಆಗ್ತದೆ? √2 ಆತಲ್ವ. ಈ ರೀತಿ ಇದನ್ನು ಕಂಡು ಹಿಡಿದ್ರೆ ಇದು ವಿಕರ್ಣ ಎ ಸಿ ಎಷ್ಟಾಯಿತು? √2 ಆಯಿತು. ಎ ಅಂತ ತೆಗೆದುಕೊಂಡ್ರೆ ತೀಟಾ ಇದನ್ನು ನೀವು ಕೋನವನ್ನು ಇದು ತೆಗೆದುಕೊಂಡ್ರೆ ಅಭಿಮುಖ ಬಾಹು ಒಂದಾಗ್ತದೆ, ಇಲ್ಲಿ ಪಾರ್ಶ್ವಬಾಹುನು ಸಹ ಒಂದಾಗಿರ್ತದೆ. ಅಂದರೆ ಸೀಕೆಂಟ್ ತೀಟದ ಅನುಪಾತ ಏನದ?
ವಿಕರ್ಣ ಬಾಗಿಲೆ ಯಾವುದು? ಪಾರ್ಶ್ವಬಾಹು. ವಿಕರ್ಣ ಬೈ ಪಾರ್ಶ್ವ ಅಂದರೆ √2 by 1. √2 by 1 ಅಂದರೆ ಎಷ್ಟು ಆನ್ಸರು? ಸಿ ಆಪ್ಷನ್ ನೋಡಿ, ಆಪ್ಷನ್ ಸಿ ನಮಗೆ ಸರಿ ಉತ್ತರ. ಓಕೆ, ಸಿ ಅಂತ ಬರೆದು √2 ಅಂತ ನೀವು ಈ ರೀತಿ ಬರೀಬೇಕು ಆನ್ಸರ್ನಲ್ಲಿ. ನೆಕ್ಸ್ಟ್ ನೋಡಿದ್ರೆ ಸೆವೆಂತ್ ಕ್ವಶನ್ ನೋಡಿ. ಒಂದು ಆಟಿಕೆಯನ್ನು ಅರ್ಧಗೋಳದ ಮೇಲೆ ಶಂಕುವನ್ನು ಕೂರಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ತಯಾರಿಸಲಾಗಿದೆ. ಆಟಿಕೆ ಘನಫಲವನ್ನು ಕಂಡುಹಿಡಿಯುವ ಸೂತ್ರವು ಅಂತ ಕೇಳಿದ. ಇಲ್ಲೇನಿದೆ? ಶಂಕು ಇದೆ ಮತ್ತು ಕೆಳಗಡೆ ಏನಿದೆ ನೋಡಿ, ಅರ್ಧಗೋಳ ಇದೆ. ಇವೆರಡು ಸೇರಿಸಿ ಮಾಡಿರುವಂಥ ಒಂದು ಆಟಿಕೆ ಇದು. ಇವೆರಡರ ಘನಫಲ ಏನಾಗ್ತದೆ? ಶಂಕುವಿನ ಘನಫಲ ಏನಿದೆ? 1/3 pi r square h ಇದೆ. ಅರ್ಧಗೋಳದು 2/3 pi r cube. ಅವು ನೆನಪಿರ್ಬೇಕು ನಿಮಗೆ, ಆ ಸೂತ್ರಗಳು ನೆನಪಿದ್ದರೆ ಇದನ್ನು ಕರೆಕ್ಟಾಗಿ ಬರಿಬೋದು. ಯಾವುದೋ ಆಪ್ಷನ್ನಲ್ಲಿ 1/3 pi r square h plus 2/3 pi r cube ಇದೆ ನೋಡಿ. ಇದು ಆಪ್ಷನ್ ಸಿ ಏನು ಸರಿ ಉತ್ತರ ವಿದ್ಯಾರ್ಥಿಗಳೇ. ಓಕೆ, ನೆಕ್ಸ್ಟ್ ಏಳ್ತ್ ಕ್ವಶನ್ ನೋಡಿ. ಕಬಡ್ಡಿ ತಂಡವು ಒಂದು ಆಟದಲ್ಲಿ ಸೋಲುವ ಸಂಭವನೀಯತೆ 0.25 ಆದರೆ ಅದೇ ಆಟದಲ್ಲಿ ಗೆಲ್ಲುವ ಸಂಭವನೀಯತೆ ಅಂತ ಕೇಳಿದ್ದಾನೆ. ಅಂದರೆ ಗೆಲ್ಲುವ ಮತ್ತು ಸೋಲುವ ಇದು ಆಟಗಳು ಏನಾಗಿವು? ಪೂರಕ ಘಟನೆಗಳಾಗಿವೆ. P of E plus P of E bar equal to ಎಷ್ಟಿರಬೇಕು? ಒಂದು ಇರ್ಬೇಕು ತಾನೆ. ಅಂದರೆ ಒಂದರಲ್ಲಿ ಏನು ಮಾಡಿರಿ? 0.25ನ್ನು ಕಳೀರಿ. ಪಿ ಆಫ್ ಇ ಬಾರ್ ಕಂಡುಹಿಡಿಬೇಕಾಗಿದೆ ನಿಮಗೆ ಅಂತಂದರೆ. ಓಕೆ, ಒಂದು ಮೈನಸ್ ಏನು ಮಾಡೋಣ? ಇದು ಬೇರೆ ಎಷ್ಟದು? 0.25 ಆಗ್ತೀರಾ. ಈಗ ಪಿ ಆಫ್ ಇ ಬಾರ್ ನೀವು ಕಂಡುಹಿಡಿಬೇಕಾಗಿದೆ ಗೆಲ್ಲುವ ಸಂಭವನೀಯತೆ ಅಂತಂದರೆ ಏನು ಮಾಡಿರಿ? ಒಂದರಲ್ಲಿ ಒಂದು ಮೈನಸ್ 0.25 ಮಾಡಿದ್ರೆ ನಮಗೇನು ಬರ್ತದೆ ಆನ್ಸರ್? 0.75 ಬರ್ತದೆ ವಿದ್ಯಾರ್ಥಿಗಳು. ಓಕೆ, ಎಷ್ಟು? ಬಿ, ಆಪ್ಷನ್ ಬಿ ಇದೆ ನೋಡಿ, ಇದು 0.75. 8, ಇದು ಅಬ್ಜೆಕ್ಟಿವ್ 8 ಪ್ರಶ್ನೆಗಳಿಗೆ ಉತ್ತರಗಳಾಗ್ತಾವಲ್ವ. ಈಗ ಅಬ್ಜೆಕ್ಟಿವ್ ನೋಡಿದ್ವಲ್ಲ, ಈಗ ಎರಡನೇ ಮೇನ್ ಕ್ವಶನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇಲ್ಲಿಯೂ ಸಹ ಒಂದು ಅಂಕದ 8 ಪ್ರಶ್ನೆಗಳಿರ್ತವೆ. ಇವುಗಳನ್ನು ಬಿಡಿಸೋಣ ಈಗ ಒಂದು ಅಂಕದಲ್ಲಿ. ನೈನ್ತ್ ಕ್ವಶನ್ ನೋಡಿ, 7 ಮತ್ತು 12ರ ಮಸ ಬರೆಯಿರಿ ಅಂತ ಹೇಳಿದ್ದಾನೆ. ಮಸ ಬರಿಬೇಕಾದ್ರೆ ನಿಮಗೆ ಇದರ ಅಪವರ್ತನ ಮಾಡಿದ್ರೆ 7ರ ಅಪವರ್ತನೆ ಆಗ್ತದೆ, 7 ಇಂಟು 1, ಏಳೊಂದಲೇ ಏಳು ಆಗುತ್ತೆ. ಈಗ 12ರ ಅಪವರ್ತನ ಮಾಡಿದ್ರೆ ನೋಡಿ ಏನಾಗ್ತದೆ? ನೀವು ಅಪವರ್ತನ ಮಾಡಿದ್ರೆ ಎರಡು ಏಳೆ ನಾಲ್ಕು, ನಾಲ್ಕು ಮೂರಲೆ 12, ಅಂದರೆ ಇದರ ಅಪವರ್ತನ 2 ಇಂಟು 2 ಇಂಟು 3. ಮಸ ಮಾಡಬೇಕಾದ್ರೆ ಅವು ಎರಡರಲ್ಲಿ ಇರುವಂಥ ಒಂದು ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ಎರಡರಲ್ಲಿ ಇರಲಾರ್ದು ಯಾವುದು ಇಲ್ಲ ಅಲ್ವಾ? ಹಾಗಾಗಿ ನಾನು ಮಾಡೋಣ ಮಸ ಈಕ್ವಲ್ ಟು 1 ಅಂತ ಬರೆಯೋಣ. 7 ಮತ್ತು 12ರ ಮಸ ಏನಾಗಿರ್ತದೆ? ಒಂದಾಗಿತ್ತು. ಓಕೆ, ನೆಕ್ಸ್ಟ್ 10th question ನೋಡಿ. ಎ, ಬಿ ಮತ್ತು ಸಿಗಳು ವಾಸ್ತವ ಸಂಖ್ಯೆಗಳಾಗಿದ್ದು ಎಕ್ಸ್ ಚರಾಕ್ಷರವರ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ ಬರೆಯಿರಿ ಅಂತ ಹೇಳ್ತಾನೆ. ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ ಏನಾಗ್ತದೆ ಹೇಳ್ರಿ ವಿದ್ಯಾರ್ಥಿಗಳೇ? ಸಾಮಾನ್ಯ ರೂಪ ಏನಿದೆ ವರ್ಗ ಬಹುಪದೋಕ್ತಿದ್ದು? A x square plus b x plus c ಇದೆ ನೋಡಿ. ಓಕೆ, ಈ ರೀತಿ ಬರೀತೀರಿ. ಇಲ್ಲಿ 11th question, ವೃತ್ತ ಚತುರ್ಥಕದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಹೇಳ್ತಾನೆ. ಯಾವ ರೀತಿ ಸೂತ್ರ ಬರೀತೀರಿ ಇದರದ್ದು? ವೃತ್ತ ಚತುರ್ಥಕದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ. ವೃತ್ತ ಗೊತ್ತಿದೆಯಲ್ಲ ನಮಗೆ, ವೃತ್ತ ಚತುರ್ಥಕ ಅಂದರೆ ಅರ್ಧ ಭಾಗದ ಈ ಭಾಗದ ವಿಸ್ತೀರ್ಣ ಕಂಡುಹಿಡಿಯುವಂಥ ಸೂತ್ರ. ಅಂದರೆ ವೃತ್ತದಲ್ಲಿ ನಾಲ್ಕನೇ ಒಂದು ಭಾಗ ಅಂದರೆ 1/4 into pi r square ಅಂತ ಬರೆದ್ರೆ ಮುಗೀತು. ಓಕೆ, ನೆಕ್ಸ್ಟ್ 12th question ನೋಡಿ. ತ್ರಿಜ್ಯ ಆರ್ ಮತ್ತು ಎತ್ತರ ಹೆಚ್ಚಾಗಿರೋ ಸಿಲಿಂಡರ್ನ ಘನಫಲ ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಹೇಳ್ತಾನೆ. ಇಲ್ಲಿ ಸೂತ್ರ ಬರೀಬೇಕಷ್ಟೇ ನೀವು. ತ್ರಿಜ್ಯ ಆರ್ ಮತ್ತು ಯಾವುದು ಎಚ್ ಎತ್ತರ ಇರುವ ಘನಫಲ, ಸಿಲಿಂಡರ್ನ ಘನಫಲ ಸೂತ್ರ ಏನಿದೆ ಅದನ್ನು ಬರ್ಕೊಳ್ರಿ. ಸಿಲಿಂಡರನ ಘನಫಲ ಸಿಲಿಂಡರ್ನ ಘನಫಲ ಕಂಡುಹಿಡಿಯುವ ಸೂತ್ರ ಅಂದರೆ ಸಿಲಿಂಡರ್ ಘನಫಲ ಈಕ್ವಲ್ ಟು ಏನಿದೆ? ಪೈ ಆರ್ ಸ್ಕ್ವೇರ್ ಎಚ್ ಇದೆಯಲ್ಲ, ಪೈ ಆರ್ ಸ್ಕ್ವೇರ್ ಎಚ್ ಇಷ್ಟು ಬರಿಬೇಕು ಆನ್ಸರ್ನಲ್ಲಿ. ನೆಕ್ಸ್ಟ್ 13 ಕ್ವಶನ್, ಮಧ್ಯಾಂಕ equal to L plus 1/2 minus F by divided by F into H. ಈ ಸೂತ್ರದ ಎಲ್ ಏನನ್ನು ಪ್ರತಿನಿಧಿಸುತ್ತದೆ ಅಂತ ಕೇಳ್ತಾನೆ ನೋಡಿ. ಎಲ್ ಅಂದರೆ ಏನಪ್ಪ ಅದನ್ನು ಬರಿಬೇಕು ನೀವು. ಎಲ್ ಅಂದರೆ ಏನು? ಎಲ್ ಅಂದರೆ ಯಾವ್ದು ಬರಿತೀವಿ? ವರ್ಗಾಂತರದ ಕೆಳಮಿತಿ ಅಂತ ಬರಿತೀವಿ ವಿದ್ಯಾರ್ಥಿಗಳು. ವರ್ಗಾಂತರದ ಏನದು? ಕೆಳಮಿತಿಯನ್ನು ನಾವು ಎಲ್ ಅಂತ ಕರಿತೀವಿ ತಾನೆ. ವರ್ಗಾಂತರದ ಕೆಳಮಿತಿ ಅಂದರೆ ಎಲ್ ಅಂದರೆ ವರ್ಗಾಂತರದ ಕೆಳಮಿತಿ ಅಂತ ಬರ್ಕೊಳ್ರಿ. ನೆಕ್ಸ್ಟ್ 14 ಕ್ವಶನ್ ನೋಡಿದ್ರೆ ತ್ರಿಭುಜ ಎ ಬಿ ಸಿಲಿ ಡಿ ಸಮಾಂತರ B C A D ಕೊಟ್ಟು 1.5 centimetre, B D 3 centimetre, A 1 centimetre ಆದರೆ ಇ ಸಿಯ ಬೆಲೆ ಕಂಡುಹಿಡ್ರಿ ಅಂತ ಹೇಳಿದ್ರೆ ತೇಲ್ಸನ ಪ್ರಮೇಯದಲ್ಲ, ಅದರ ಪ್ರಕಾರ ಇದನ್ನು ಬಿಡಿಸ್ರಿ. ಇದು ಅಭ್ಯಾಸದಲ್ಲಿ ಇರುವಂಥ ಪ್ರಶ್ನೆನೇ ಇದೆ. ಅಂದರೆ ಏನು ಮಾಡ್ತಾರೆ? ತೇಲ್ಸನ ಪ್ರಮೇಯದ ಪ್ರಕಾರ A D by D B, A E by E C ಮಾಡ್ತಾರೆ ತಾನೆ. A D by D B equal to A E by E C ಅಂತ ಬೆಲೆ ಬರ್ಕೊಂಡು ಕಂಡುಹಿಡೀರಿ ಇದನ್ನು. ಎ ಡಿ ಎಷ್ಟು ಕೊಟ್ಟಿದ್ದಾರೆ ನೋಡಿ, 1.5, ಡಿ ಬಿ ಎಷ್ಟು ಕೊಟ್ಟಿದ್ದಾರೆ ನೋಡಿ, 3 ಕೊಟ್ಟಿದ್ದಾರೆ, 3 ಬರ್ಕೊಳ್ರಿ. ಎ ಇ 1 ಕೊಟ್ಟಿದ್ದಾರೆ. ಇ ಸಿ ಕಂಡುಹಿಡಿಬೇಕಲ್ಲ, ಇ ಸಿ ಆಗಿ ಬರ್ಕೊಳ್ರಿ. ಈ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ A C 1.5 into E C ಆಗ್ತದೆ. ಓಕೆ, ಅಲ್ಲಿ 3 ಇಂಟು 1 ಮಲ್ಟಿಪ್ಲೈ ಮಾಡಿದ್ರೆ 3 ಆಗ್ತದೆ. ಈಗ ಇ ಸಿ ಕಂಡುಹಿಡಿಬೇಕಾ? 3 ಡಿವೈಡೆಡ್ ಬೈ 1.5 ಮಾಡಿರಿ, ಎಷ್ಟಾಗ್ತದೆ ನೋಡಿರಿ. ಇ ಸಿ ಪಾಯಿಂಟ್ ತೆಗೆದ್ರೆ ನಿಮ್ಗೆ ಏನಾಗ್ತದೆ? ಮೇಲ್ಗಡೆ ಒಂದು ಸೊನ್ನೆ ಸೇರಿಸ್ಕೊರಿ, 30 ಬೈ 15 ಮಾಡ್ಕೊಂಡ್ರೆ 15 ಅಂದಲೇ 15 ಎರಡಲೇ 30 ಅಂದರೆ ಇ ಸಿ ಬೆಲೆ ಎಷ್ಟು? 2 ಸೆಂಟಿಮೀಟ್ರ್ ವಿದ್ಯಾರ್ಥಿಗಳೇ. ಇ ಸಿ ಎಷ್ಟಾಗ್ತದೆ ನೋಡಿ, 2 ಸೆಂಟಿಮೀಟ್ರ್ ಅಂತ ಬರೀ ಆನ್ಸರ್ನಲ್ಲಿ. ಇ ಸಿ ಈಕ್ವಲ್ ಟು 2 centimetre. Okay, ಈಗ 15th question ನೀವು ನೋಡಿದ್ರೆ ಚಿತ್ರದಲ್ಲಿ ಓ ಕೇಂದ್ರಗಳ ವೃತ್ತದಲ್ಲಿ ಎ ಬಿಯು ಪಿ ಬಿಂದುವಿನ ಎಳೆದ ಸ್ಪರ್ಶಕ, ಕೋನ ಬಿ ಪಿ ಕ್ಯೂ 50 ಡಿಗ್ರಿ ಆದರೆ ಪಿ ಒ ಕ್ಯೂದ ಬೆಲೆ ಅಂತ ಕೇಳಿದಾನೆ. ಪಿ ಒ ಕ್ಯೂ ಅಂದರೆ ಪಿ ಒ ಕ್ಯೂ ಇದರ ಬೆಲೆ ಕಂಡು ಹಿಡಿಬೇಕು ವಿದ್ಯಾರ್ಥಿಗಳು. ಇವ್ರು ಕೊಟ್ಟಿದ್ದಾರೆ ಯಾವುದು? ಬಿ ಪಿ ಕ್ಯೂ ಕೊಟ್ಟಿದ್ದಾರೆ. ಬಿ ಪಿ ಕ್ಯೂ ಈ ಕೋನ 50 ಡಿಗ್ರಿ ಕೊಟ್ಟಿದ್ದಾರೆ ಅಲ್ವಾ? ಹಾಗಾದರೆ ಏನು ಯಾವ ರೀತಿ ಕಂಡುಹಿಡಿಬೋದು ಹೇಳ್ರಿ? ಇಲ್ಲಿ ತ್ರಿಜ್ಯ ಎಳೆದಿದ್ದಾರೆ, ಅದು ಸ್ಪರ್ಶಕ ಇದೆ. ಇದು ಸ್ಪರ್ಶ ಬಿಂದು ಎಳೆದ ತ್ರಿಜ್ಯ ಏನಾಗಿರ್ತದೆ? ಲಂಬವಾಗಿರ್ತದೆ. ಲಂಬ ಆಗಿರ್ಬೇಕಾದ್ರೆ ಇದು 90 ಡಿಗ್ರಿ ಇರಬೇಕು ಕೋನ ಇದು. ಓಕೆ, ಈ ಕೋನ 90 ಡಿಗ್ರಿ ಇರಬೇಕು. ಆಲ್ರೆಡಿ ಎಷ್ಟು ಕೊಟ್ಟಿದ್ದಾರೆ? ಈ ಅರ್ಧ ಕೋನ 50 ಇದೆ. 50 ಇದೆ ಅಂದರೆ ಇದು ಎಷ್ಟು ಇರಬೇಕು ಹೇಳ್ರಿ? 90 ಆಗ್ಬೇಕಾದ್ರೆ 40 ಇರ್ಬೇಕು ತಾನೆ, 40 ಡಿಗ್ರಿ ಇರ್ತದೆ ಈ ಕೋನ. ತ್ರಿಭುಜ ಅಂತ ತಿಳ್ಕೊಡ್ರಿ. ಇದು ಯಾವುದು? ಒ ಪಿ ಕ್ಯೂ ತ್ರಿಭುಜದಲ್ಲಿ ಇದು ಕೋನ 40 ಡಿಗ್ರಿ ಆದರೆ ಈ ಕೋನನೂ ಸಹ 40 ಡಿಗ್ರಿ ಇರ್ತದೆ. ಯಾಕೆ ಹೇಳ್ರಿ? ಎರಡು ತ್ರಿಜ್ಯಗಳು ಸಮಾನಾಗಿರ್ತಾವಲ್ಲ, ತ್ರಿಜ್ಯಗಳು ಸಮಾನಾಗಿರೋದ್ರಿಂದ ಅಭಿಮುಖ ಕೋನಗಳು ಸಹ ಸಮಾನಾಗಿರ್ತವೆ. ಓಕೆ, ಎರಡು ಕೋನಗಳು 40 40 ಆದರೆ 80 ಐತಲ್ವ, 80 ಡಿಗ್ರಿ ಐತೆ. ತ್ರಿಭುಜದ ಮೂರು ಕೋನಗಳ ಮೊತ್ತ ಎಷ್ಟು ಹೇಳ್ರಿ? ಓ ವೆರಿ ಗುಡ್, ನಾ ಎಷ್ಟು? 180 ಡಿಗ್ರಿ. 180 ಡಿಗ್ರಿ ಆಗಬೇಕಾದ್ರೆ ಇದು 40 40 80 ಐತೆ. ಇನ್ನು ಎಷ್ಟು ಇರ್ಬೇಕು ಹೇಳ್ರಿ? ಇದು 100 ಇರ್ಬೇಕು ತಾನೆ. ಓಕೆ, ಅಂದ್ರೆ 100 ಡಿಗ್ರಿ ಕೂಡಿಸ್ರೆ ಎಷ್ಟಾಗ್ಬೇಕು ನಮಗೆ? 180 ಡಿಗ್ರಿ ಆಗ್ತದೆ. ಹಾಗಾಗಿ ಯಾವುದು? ಪಿ ಒ ಕ್ಯೂ ಕೋನ ಆನ್ಸರ್ನಲ್ಲಿ ನೀವು ಎಷ್ಟು ಬರಿಬೋದು? ಕೋನ ಯಾವುದು? P O Q is equal to 100 degree ಅಂತ ಬರೀರಿ. ಓಕೆ, ಇಷ್ಟು ಗೊತ್ತಾಯ್ತಲ್ಲ? ಈ ರೀತಿ ಇದನ್ನು ಬಿಡಿಸ್ಬೇಕು.
ನೆಕ್ಸ್ಟ್ ನೋಡಿದ್ರೆ 16 ಕ್ವಶನ್ ತುಂಬ ಈಸಿ ಇದೆ ನೋಡಿ. ವರ್ಗಾಂತರ 10 ಪ್ಲಸ್ 25ರ ಮಧ್ಯಬಿಂದುವನ್ನು ಬರೆಯಿರಿ ಅಂತ ಕೇಳಿದರೆ, ಮಧ್ಯಬಿಂದು ಅಂತ ಯಾವ ರೀತಿ ಬರೀತೀರಿ? ವರ್ಗಾಂತರ ಮಧ್ಯಬಿಂದು ಕಂಡುಹಿಡಿಬೇಕಾದ್ರೆ ಕೆಳಮಿತಿ ಮತ್ತು ಮೇಲ್ಮಿತಿ ಎರಡು ಕೂಡಿಸಿ ಎರಡರಿಂದ ಭಾಗಿಸ್ಬೇಕು. 10 ಪ್ಲಸ್ 25 ಬೈ 2 ಮಾಡಿರಿ. ಓಕೆ, ಇದು ಮಧ್ಯಬಿಂದು, ಮಧ್ಯಬಿಂದು ಈಕ್ವಲ್ ಟು ಅಂತ ಬರ್ಕೊಂಡು ಬರೀರಿ. ಇದು 10 ಪ್ಲಸ್ 25 ಕೂಡಿಸ್ರೆ ಎಷ್ಟಾಯಿತು? 35 ಬೈ 2 ಮಾಡಿದ್ರೆ ಎಷ್ಟಾಗುತ್ತೆ ನೋಡಿರಿ, 17.5 ಆಗುತ್ತೆ. 17.5 ಡಿವೈಡ್ ಮಾಡಿದ್ರೆ 17.5. ಇದು ಮಧ್ಯಬಿಂದು ಅಂತ ಬರೀತೀರಿ. ಓಕೆ, ವರ್ಗಾಂತರದ ಮಧ್ಯಬಿಂದು ಕಂಡುಹಿಡಿಯುವಂಥದ್ದು. ಓಕೆ ವಿದ್ಯಾರ್ಥಿಗಳು, ಈಗ ಒಂದು ಅಂಕದ 16 ಪ್ರಶ್ನೆಗಳಿಗೆ ನಾವು ಆನ್ಸರ್ ಮಾಡಿದ್ವಲ್ಲ, ಈಗ 2 ಅಂಕದ ನೀವು ಪ್ರಶ್ನೆಗಳನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡೋಣ. ಓಕೆ ವಿದ್ಯಾರ್ಥಿಗಳು, ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.